ಹೇ ನನ್ನ ಜಲ ನನ್ನಿ ಗುನಗುತ್ತಿರುನಿ ನನ ಕುರಿತು ಕ್ಷಣ ಚಿಂತಿಸಬೇಡ ವಾಪಸ್ ಬಂದೇ ಬರ್ತೀನಿ ಹೇ ನನ್ನ ನೆಲಾಯದು ನನ್ನ ಜಲ ನನ್ನ ಜಲ ಮನೆಯಂತೆ ಗುನಗುತ್ತಿರಲಿ ಬ ನಂಗಳ ದಿ ಹಾರಾಡುತ್ತಲೀ ಯಾತಿರಂಗ ಧ್ವಜವೇ ಕಾಣಿಸಲಿ ಈ ಮಣ್ಣಲ್ಲೇ ಮರಳಿದರು ಈ ದೇಹ ಅಳಿಸಿದರು ಈ ನೆಲಕ್ಕೆ ಏನೆಂದೂ ಅನದಿರು ಆ ನದಿಯಲ್ಲಿ ಹರಿಯುವನ ನಿನ್ ಎದೆಯಲ್ಲಿ ನನಗಾಗಿ ಎಂದೆಂದೂ ಅಳದಿರು ಹೇ ಅಂಜದಿರು ನೀ ಅಳುಕದಿರು ಕೈ ತುತ್ತಿನ ಬಲವೂ